Hi friends, welcome to Hema's cook book. ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನುವಂಥ ಎಗ್ ಸ್ಯಾಂಡ್ವಿಚ್ನ ಇವತ್ತು ನಾನು ಮಾಡ್ತಾಯಿದ್ದೀನಿ. ಸಂಡೇ ಬ್ರೇಕ್ಫಾಸ್ಟ್ಗೆ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಡಿಫ್ರೆಂಟಾಗಿ ಹೈ ಪ್ರೋಟೀನ್ ಇರುವಂಥ ಎಗ್ ಸ್ಯಾಂಡ್ವಿಚ್ನ ಮನೇಲೇ ಮಾಡ್ಕೋಬೋದು. ಮೊದಲಿಗೆ ಕಲ್ಲುಪ್ಪು ಮತ್ತು ಮೊಟ್ಟೆ ಅರ್ಧ ಮುಳುಗುವಷ್ಟು ನೀರು ಹಾಕಿ ನಾಲ್ಕು ಮೊಟ್ಟೆನ ಬೇಯಿಸ್ಕೋಬೇಕು. ಅಡುಗೆ ಬರದೇ ಇರೋರು, ಸ್ಕೂಲ್ಗೆ ಹೋಗೋ ಮಕ್ಕಳು, ಬ್ಯಾಚುಲರ್ಸ್ ಯಾರು ಬೇಕಾದರೂ ಈಸಿಯಾಗಿ ಹಾಗೂ ಕ್ವಿಕ್ಕಾಗಿ ಈ ಸ್ಯಾಂಡ್ವಿಚ್ನ ಮಾಡ್ಕೋಬೋದು. ನಾಲ್ಕು ಮೊಟ್ಟೆಯಲ್ಲಿ ಅಂದಾಜು ಎಂಟರಿಂದ ಒಂಬತ್ತು ಸ್ಯಾಂಡ್ವಿಚ್ ಮಾಡ್ಬೋದು. ನೋಡಿ, ಈ ರೀತಿ ಅರ್ಧಕ್ಕೆ ಕಟ್ ಮಾಡಿಕೊಂಡು ಯೋಕ್ ಅಂದರೆ ಅರಿಶಿಣದ ಭಂಡಾರನ ಸಪ್ರೇಟ್ ಮಾಡ್ಕೋಬೇಕು. ಒಂದು ಬಾಣಲಿಯಲ್ಲಿ ಸಪ್ರೇಟ್ ಮಾಡ್ಕೊಂಡಿರೋ ಭಂಡಾರನ ಸ್ಮ್ಯಾಶ್ ಮಾಡ್ಕೋಬೇಕು. ತೀರಾ ನುಣ್ಣಗೆ ಮಾಡೋದು ಬೇಡ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು Pepper powder, ಅಂದಾಜು ಮುಕ್ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು Salt ಹಾಗೂ ನಾನಿಲ್ಲಿ ಡೆಲ್ಮಾಂಟ್ mayonnaise ತೊಗೊಂಡಿದ್ದೀನಿ. ಅಂದಾಜು ಒಂದು ಬೌಲೆ ಬೇಕಾಗುತ್ತೆ. ನಂತರ ಮೊಟ್ಟೆಯ ಬಿಳಿ ಭಾಗವನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಬಾಣಲೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದನ್ನು ಬಿಸಿ ಮಾಡೋದಾಗಲಿ ಬೇಯಿಸೋದಾಗಲಿ ಏನು ಬೇಡ. ನೋಡಿ, ಸ್ಟಫಿಂಗ್ ರೆಡಿ ಆಯಿತು. ಬ್ರೆಡ್ನ ರೋಸ್ಟ್ ಮಾಡ್ಕೋಬೇಕು. ಇದಕ್ಕೆ ನಾನು ನಮ್ಮ ಅಸ್ಮಿತೆ ನಂದಿನಿ ಬೆಣ್ಣೆ ತೊಗೊಂಡಿದ್ದೀನಿ. ಕ್ಯೂಬ್ಸ್ ಆಗಿ ಕಟ್ ಮಾಡಿಕೊಂಡು ಫೋರ್ಕ್ನಲ್ಲಿ ಬೆಣ್ಣೆನ ಹೆಂಚಿಗೆ ಹಚ್ತಾ ಇದ್ದೀನಿ. ನಂತರ ಎರಡು ಸ್ಲೈಸ್ ಬ್ರೆಡ್ ಹಾಕಿ ಸಿಮ್ನಲ್ಲೇ ರೋಸ್ಟ್ ಮಾಡ್ಕೋಬೇಕು. ಬ್ರೆಡ್ನ ಒಂದು ಬದಿ ಮಾತ್ರ ರೋಸ್ಟ್ ಮಾಡ್ಕೋಬೇಕು, ಇನ್ನೊಂದು ಬದಿ ಹಾಗೆಯೇ ರಾ ಆಗೇ ಇರಬೇಕು. ಎರಡು ಸೈಡ್ ರೋಸ್ಟ್ ಮಾಡ್ಕೋಬಾರ್ದು, ನೆನಪಲ್ಲಿಟ್ಕೊಳ್ಳಿ. ರೋಸ್ಟ್ ಆಗಿರೋ ಎರಡು ಬ್ರೆಡ್ ಸ್ಲೈಸ್ ತೊಗೊಳ್ತಾ ಇದ್ದೀನಿ. ಯಾವ ಸೈಡ್ ರೋಸ್ಟ್ ಮಾಡಿಲ್ವಲ್ಲ ಆ ಸೈಡ್ಗೆ ಒಂದು ಸ್ಲೈಸ್ಗೆ ಸ್ಟಫಿಂಗ್, ಇನ್ನೊಂದು ಸ್ಲೈಸ್ಗೆ Tomato ketchup ಹಾಕಬೇಕು. ನಾನು ಡೆಲ್ಮಾಂಟ್ Tomato ketchup ತೊಗೊಂಡಿದ್ದೀನಿ. ಇದನ್ನು ಈವನ್ ಆಗಿ ಸ್ಪ್ರೆಡ್ ಮಾಡಿ ಅದನ್ನು ಸ್ಟಫಿಂಗ್ ಮೇಲೆ ಉಲ್ಟಾ ಹಾಕಿದ್ರೆ tasty and delicious egg bread sandwich ready. ಇದನ್ನು ಟ್ರಯಾಂಗಲ್ ಶೇಪ್ನಲ್ಲಿ ಕಟ್ ಮಾಡಿ ಸರ್ವ್ ಮಾಡ್ಬೋದು. ಒಂದು ಎರಡು ತಿಂದು ಸ್ಯಾಟಿಸ್ಫೈ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಇದನ್ನು ಎಲ್ಲರೂ ಈಸಿಯಾಗಿ ಟ್ರೈ ಮಾಡಬಹುದಾದಂಥ recipe. Thanks for watching friends. ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿಗಳೊಂದಿಗೆ ಬರ್ತೀನಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. Thank you.